ಬಂದ್ಲ ನೋಡ, ಆನೆ ಬಂದಂಗ ಬರ್ತಾಳಪ್ಪ.
ಏ ಶಂಕ್ರ್ಯ, ಲೇ ಲೇ ಶಂಕ್ರ್ಯ, ಲೇ ಇತ್ತಪ್ಪ.
ಅಲ್ಲೇ ನಿಂದ್ರಿ, ಮುಂದ್ ಬರ್ಬೇಡ, ಮುಂದ್ ಬೀಳ್ತೈತಿದು. ನನ್ನ ಸಂಬಂಧ ಹಾಕ್ಯಾರ ಹಿಂಗ ಮುಂದ್ ಬರಾಕ.
ಹಾ.
ಹಾ.
ನೀ ಅದಕ್ಕ ಏ ಏ ಶ್ಶ್. ನೀ ಅದಕ್ಕ ಕುಂದ್ರ ಹೋಗಿ, ಇನ್ನೂ ಮುಗುದಿಲ್ಲ. ಬಂದಾನೆ ಅವ ಮಗ್ಲ. ಏ ಮಾತಾಡ್ಸ್ಲಿ ಶಂಕ್ರ, ನಿನ್ನಿಂದ ಇವತ್ತು ಸ್ಟೇಜ್.
ಗ ನೋಡ, ನಿನಗ ಇಲ್ಲೇ ಲಾಸ್ಟ್. ಇಲ್ಲಿ ಮುಂದ್ ಬಂದ್ರ ಅದು.
ಮುಂದೆ ಬಂದ್ರ ಗಂಡಾಣಿ ಕುಂತೈತೆ ಅಂತ ಹೇಳಲ್ಲಿ.
ಹಾ, ನಮ್ಮ ಮುತ್ಯ ಕೂತಾನಿಲ್ಲಿ, ಹಿಡಿದು ಬಾವು ಕಾಣಿಸ್ತಾನ.
ಹಾ, ಗಂಡಾಣಿ.
ಲೈ ಪಿತರ್ ಬಿಲ್ಲಿ ಮಗನ, ಇರೋದಾಗ ಇಷ್ಟ ಅದಿದಿ. ನಾ ಬರೇ ದುಗ್ಸೋದಲ್ಲ, ಬರೀ ಊದಿದ್ರ ಸತ್ತೋಕಿ ಮಗನ.
ಆ ಹ್ಮ್.
ಆದ್ರ ನಾನು
ನೀ ಏನಾರ ಜಾಸ್ತಿ ಮಾತಾಡಿದ್ರ ನಮ್ಮ ಮಮ್ಮಿ ನಿನ್ನ ಹಿಡಿದು ಬಾಂಕ್ ಅನ್ಸ್ತಾಳ ನೋಡ ಮತ್ತ.
ಹ್ಮ್. ಏ, ನನ್ ಹಿಡಿಬೇಡ್ರಿ, ನಮ್ಮ ಅಪ್ಪ ಹಿಡ್ರಿ.
ಯಾರ ನಿನ್ ಕೈಲಿ ಆಗುದಿಲ್ಲ.
ಏ, ಮತ್ ನನಗೆ ಏನ್ರ ಮಾಡಿದ್ರ ನಾ ಏನ್ ಮಾಡ್ಲಿ?
ಏನ್ ಮಾಡ್ತಾಳ ಅಂತ ನಮ್ಮ ಮಮ್ಮಿ?
ಇನ್ನ ನೀವ ಇವ್ರು ಬ್ಯಾಡ ನನಗ.
ಯಾಕ?
ಈಕಿಂತ ನಾ ಏನ್ ಮಾಡ್ಲಿ?
ಹಾ, ನನ್ನ ಮಗಳ ಬೇಕನ್ನಿ.
ನಮ್ಮ ಮಮ್ಮಿ ನೋಡ ಹೆಂಗೈತಿ, ನಂಗ ಹಾಳ್ ನೋಡಂಗ ಹಾಳು.
ನಿಮ್ಮ ಮಮ್ಮಿ ನಮ್ಮ ಅಪ್ಪನ್ ಕೂಡ ಕಟ್ ಕಳಸು. ನೀ ನಮ್ಮ ಏ ಅಣ್ಣ, ಬಾಯ್ಲಿ ಬಾರು ಅಣ್ಣ, ನೀ ಬಾರು ಅಣ್ಣ.
ಆತ ಪಪ್ಪನ.
ಈಕೆ ಒಯ್ನಿ, ಈಕೆ ನಾ ಒಯ್ತೀನಿ.
ಏಯ್, ಎಲ್ಲಿಗೆ?
ಏ ನೀನ್ ನಾವು ನಿನ್ನಾಟ್ ನಾ ಬರ್ಗೆಟ್ಟಿಲ್ಲ ಅಲ್ಲೇ ಇನ್ನು.
ಅಲ್ಲ, ಇನ್ನ ಇವಾಗ ಹಿಂಗ್ ಮಾತಾಡತಿ, ಇನ್ನು ಮುಂದ್ ವಯಸ್ಸಿಗೆ ಬಂದಾಗ ಹೆಂಗ ನಿನ್ ಗತಿ?
ವಯಸ್ಸಿ ಬಂದಾಗ ಯಾರೂ ತಡಿದಿಲ್ಲ ಅವಂಗ.
ಅದೇ ಅದೇ ನೋಡಿದ್ರೆ ಗೊತ್ತಾಗತ್ತೆ, ಹೌದಿಲ್ರಿ ಕಾಕ? ಅಯ್ಯ ಇಲ್ಲ ಮಾವ.
ಮಾವ.
ಅದು ಬಿಡ್ರಿ, ಕೈ ನೈತದೆ ನನಗ. ನೋಡಿ ನೋಡಿ ಸಾಕಾತ. ಈ ಕಡೆ ಕೆಳಗಿಡ್ರಿ, ಕೊಡಿ, ನಾ ಹಿಡ್ಕೊ, ಇಲ್ಲಿ ಹಿಡ್ಕೊ.
ಅದನ್ನ ಪಟಕ ತೆಳಗಿಡಕಕ್ಕ ಆಕಿನ ಬಗಲಾಗ ಇಟ್ಕೊಂಡ್ಬಿಟ್ಟು ನಡಿತೈತಿ.
ಇಲ್ಲ ಇಲ್ಲ, ಹಂಗ್ ಮಾಡಂಗಿಲ್ಲ. ನಮ್ಮ ಅತ್ತಿ ಬಂದಾಳ.
ಅಕ್ಕನ ಬೇಕು, ಅತ್ತೆ ಅಕ್ಕ ಅಕ್ಕಳ.
ಹಂಗ ನಾನು ಅತ್ತೆ ಅಂತೀನಿ ನಾನು.
ಮಾವ ಅಂದ್ರ ಮಾವ, ನೀ ನಿನಗ ಅಕ್ಕ ಅಕ್ಕಳ.
ಪರ್ಸ್ ಇಡಬೇಡ, ಇಲ್ಲಿ ಕೊಡು, ಪರ್ಸ್ ಹಿಡ್ಕೋತೀನಿ ನಾನು.
ಬ್ಯಾಡಾಳ.
ಆ?
ಕಾಕನು ಎಲ್ಲ ಹಿಡ್ಕೊಳಕ್ ಬಾಳ ಮಂದಿ ಅದಾರ.
ಇಲ್ಲ, ನಾ ಹಿಡ್ಕೋತೀನಿ. ಬಾಳ ಮಂದಿ ಅದಾರ.
ಪರ್ಸ ಪರ್ಸ.
ನಾ ಪರ್ಸ ಹೇಳಿದ್ದು ಮತ್ತೆ ನೀ ಏನ್ ಅನ್ಕೊಂಡಿ?
ಮತ್ ನಾನು ಪರ್ಸ್ ಅಂದೆ.
ನೀ ಹಂಗ ಗ್ಯಾಪ್ ಬಿಡ್ಬೇಡಪ್ಪ, ನಮ್ಮ ಹುಡುಗರೆಲ್ಲ ಮತ್ತೆ ಫುಲ್ಫಿಲ್ ಮಾಡ್ಬಿಡ್ತಾರ ಅದನ್ನ.
ಎಲ್ಲಿ ಮಾಡ್ತಾರ ಇಲ್ಲ ಗೊತ್ತಿಲ್ಲ, ಎಲ್ಲಿ ಮಾಡುದಿಲ್ಲ.
ಹಂಗಂದೆ ಹೆಂಗಂತಿ? ಯಾವ ಗ್ಯಾರಂಟಿ?
ಜೀವಕ್ಕೆ ಜೀವ ಕೊಡ್ತಾರೋ ನಿಮ್ಮ ಬಂಜಾರ ಸಮುದಾಯ ಅಂದ್ರೆ ಏನ್ ಮಾಡೀನಿ?
ಜೈ ಸೇವಾಲಾಲ್. ಹೌದು.
ಬ್ಯಾಡವಿ, ಅವ್ರು ಕಳ್ಬಟ್ಟಿ ಸರ ಇಳ್ಸಕ್ ಹಚ್ತಾರ ನಮಗ್, ಬ್ಯಾಡ.
ಜೀವನ ಮಾಡಕ್ ಏನಾಯ್ತು ಅಣ್ಣ?
ಏನೈತಿ?
ಯಾರಪ್ಪನ ಮನೆ ತುಡು ಮಾಡೋದಿಲ್ಲ, ಯಾರ ತಲೆ ಹೊಡೆದು ಬದುಕೋದಿಲ್ಲ. ಜೀವನ ಮಾಡಕ್ ಏನಾರು ಮಾಡಿ ಬದುಕಕ್ ಯಾರಪ್ಪಂದ ಏನೈತಿ?
ಹೌದು, ಮತ್ತೆ ಎಲ್ರು ಹಂಗೆ ಮತ್ತ ನಾವು.
ಅವಿ.
ಈಗಿಂದ ಅಲ್ಲಿದೆ ತಲತಲಾಂದ್ರಲಿಂದ ಬಂದಂತ ನಮ್ಮ ದಂಧೆ ಅದ. ಯಾರಪ್ಪನ ಮನೆ ಈಗ ಒಂದ ಕಾನೂನು ಸ್ವಲ್ಪ ಸ್ಟ್ರಿಕ್ ಆಗೈತಿ, ಅತ್ತಾಗಿತ್ತ ತುಡ್ಗ ಬಡಗ ಮಾಡಾತಿ ಒಟ್ಟ.
ನೀ ಯಾಕೆಪ್ಪ ಹಂಗ್ ನೋಡತ್ತಿ?
ಅದನ್ನ ಕುಡಿಯಾಕ ಒಂದ್ ನಸಿನಾಗ ನಾಲ್ಕಕ್ಕ ಬಂದಿರ್ತಾರಲ್ಲ ನಿಮ್ಮವ್ರು ನೀವು.
ಯಾರು? ನಾವೆಲ್ಲ ಹಂಗ್ ಮಾಡಂಗಿಲ್ಲ ಹೇಳ್ರಿ. ನಾವು ಸ್ವಂತ ದುಡಿತೀವಿ ಮಾವ.
ಹಾ, ನೀವು ಸ್ವಂತ ದುಡ್ದ ದುಡ್ದ ಹಿಂಗಾಗಿರಿ ನಿಮ್ಮವ್ರು ನೀವು.
ನೋಡಿ ಹೆಂಗದಿ ನೋಡ್ ನಾವು.
ನೋಡಿ ಹೇಗದವ ಎರಡು ನಿಡುಗುಂದ ಜಾತ್ರೆ ಟುಬ್ಬ ಮಾರು ಆಗ್ಯಾವ.
ನೀನು ಹಂಗ ಕೂದ್ಲ ಪಿನ್ನ ಮಾರುವಾಗೆ ನೋಡಿ ನೀನು
ಅದನ್ನ ಅನಬೇಡ, ಅದನ್ನಂದ ತೃಪ್ತಿ ವಾಜ್ಯ ಆಗ್ಯಾಳ.
ನಾನ್ ಹಂಗಂದಿಲ್ಲ ಹೇಳ, ನೀನ್ ಹಂಗಂದಿಲ್ಲ, ಹಂಗ ಅನ್ಕೋಬೇಡ.
5 ರೂಪಾಯಿ ವಿಮಲ್ ಹಾಕೊಂಡು ಒಂದ್ ದೋಸ್ತಿ ನಂಬ್ತೀನಿ, ಈ 300 ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗ್ಯಾರ ನಂಬೋದಿಲ್ಲ. ನಿಂಗಿದು ಬೇಕಿತ್ತ ಮಗಳೇ. ಈಗ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ನಮ್ಮ ಚಿಲ್ಲರ್ ಮಂಜಾನ ಮತ್ತು ರಾಘು ಅಣ್ಣನವರನ್ನ.
ಚಿಲ್ಲರ್ ಚಿಲ್ಲರ್ ಇದೀನಿ ಇನ್ನು.
ಆ ನೋಟ್.
ಇನ್ನು ಚಿಲ್ಲರ್ ಇದೀನಿ ಇನ್ನು ನೋಟ.
ಪರ್ಮಿಷನ್, ನಾನು ಒಂದ್ ಎರಡು ಲೈನ್ ಹಾಡು ಹೇಳ್ಬೇಕು ಅಂತ ಅನ್ಕೊಳ್ತಾ ಇದ್ದೀನಿ, ಹೇಳ್ಬೋದಾ? ನನ್ನ ಫೇವ್ರೆಟ್ ಸಾಂಗ್. ಕಂಡಾಗ ಕಣ್ಣೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟಾದಿ ಕತ್ತಲದಾಗ, ಹಾಲ ತರತೇನಂತ ಗೆಳತಿ ಮನಿಗೆ ಬಂದ ಬೆಟ್ಯಾದಿ ನಮ್ಮನಿಯ ಹಿತ್ತಲದಾಗ, ಹಾದಿ ಗೆಳತಿ ಅಣಕ ಮಾಡಿ ವಲ್ಲನ ಬ್ಯಾಡ ಬಡತನ ನೋಡಿ ಅರಗಿಣಿ ಹಂಗ ಸಾಕತೇನ ದುಡದ, ಚಂದುಳ್ಳ ಚಲುವಿ ನಿನ ಅಂದಳದ ಮ್ಯಾಗಿನ ಬ್ರಹ್ಮ ಕಳಸ್ಯಾನ ಸುರದ, ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಹತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾವಮ್ಮಿ ಬದಲಿಸಿದಿಕ್ಕ. Thank you so much. And ಎಲ್ಲ ಹುಡುಗರಿಗೋಸ್ಕರ ಮನಸರ ಹ್ಯಾಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ, ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ, ಮೊದಲ ಮಾಡಿದ್ಯಾಕ ಕೆಂತಿ, ಈಗ ನನ್ನ ಮರೆತು ಕುಂತಿ, ತಪ್ಪೇತಿ ತಾಳ ತಂತಿ. ಆಮೇಲೆ
ಗೆಳೆತನ ಹ್ಯಾಂಗ ಮರತ ಹೊಂಟಿ.
ಮರೆತು ಅವಾಗ ಹುಡುಗಿಯರು ಹೇಳ್ತಾರಲ್ಲ, ಗೆಳೆಯ ಹಿಡಿಸಿದೆಲ್ಲೋ ರಾಡಿ. Such a beautiful song. Thank you, thank you so much. ಎಲ್ರಿಗೂ ಒಳ್ಳೇದಾಗ್ಲಿ. Thank you.
Thank you, thank you.
ಏ ಮೇಡಮ್, ಧೂಳು ಧೂಳು.
ಧೂಳು? ಎಲ್ಲಿ ಧೂಳು?
ಅಲ್ಲಲ್ಲ ಮೇಡಮ್, ಇಲ್ಲಿ ಇಲ್ಲಿ.
You naughty. Teri Meri
Teri.
ನಾನು ನಿಮ್ದು ಹೆಸರು ತುಂಬಾ ಕೇಳಿದ್ದೀನಿ.
ರಿಯಲಿ?
ತುಂಬಾ ಜನ ನಿಮ್ದು ಹೆಸರು ಹೇಳ್ತಾರೆ.
ಯಾ.
ಗಿಚ್ಚಿ ಗಿಲಿಗಿಲಿದಲ್ಲಿ ನಿಮ್ದು ಹೆಸರು, ಮಜಾ ಭಾರತದಲ್ಲಿ ನಿಮ್ದು ಹೆಸರು, ಕಲರ್ಸ್ ಕನ್ನಡದಲ್ಲಿ ನಿಮ್ದು ಹೆಸರು, ಕಲರ್ಸ್ ಸೂಪರ್ ಅಲ್ಲಿ ನಿಮ್ದು ಹೆಸರು, ಸಿನಿಮಾದಲ್ಲಿ ನಿಮ್ದು ಹೆಸರು, ಬೆಂಗಳೂರಲ್ಲಿ ನಿಮ್ದು ಹೆಸರು, ಉತ್ತರ ಕರ್ನಾಟಕದಲ್ಲಿ ನಿಮ್ದು ಹೆಸರು.
ಯಾ. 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 Yeah, thank you so much. Thank you, thank you so much. Thank you so much.
Sir, ನಿಮ್ಮ ಹೆಸರೇನು?
ಇವಳು ಯಾವಳೆ ಬೂಟಿ ಸಗಣಿ ಹಚ್ಚಿ ಹೊಡೆದ್ಲಲ್ಲಪ್ಪ. ಅದು ಹೋಗ್ಲಿ ಮೇಡಮ್. ಮೇಡಮ್, ನೀವು ಸಿನಿಮಾಗೋಸ್ಕರ ಹೆಸರು ಚೇಂಜ್ ಮಾಡ್ಕೊಂಡ್ರಂತೆ, ಏನಂತ?
ಎಸ್, ರಾಗಿಣಿ ಚಿನ್ಕಿ ಮಿಣ್ಕಿ.
ಪ್ರೊಡ್ಯೂಸರ್ ನೇಣು ಕುಣಕಿ. ಏಯ್, ನಿನ್ನ ಯಾರ ಕೊಂದಿಟ್ಟಿ ಆಟ ಮೊದ್ಲ ಒದರ್ಬೇಡ ಹಂಗೆ ನಾಯಿ ಒದರ್ದಂಗ. ಹಾಂ, ಇದುವರೆಗೂ ಎಷ್ಟು ಸಿನಿಮಾ ಮಾಡಿದಿರಿ ಮೇಡಮ್?
Thank you, thank you so much. Oh my God, ಅಮ್ಮಗೆ ಸಿಕ್ಕಾಪಟ್ಟೆ ಸಿನಿಮಾ ಮಾಡಿದ್ದೀನಿ, ಬಟ್ ಯಾವುದೂ ರಿಲೀಸ್ ಆಗಲಿಲ್ಲ.
ಏಯ್ ಏ ಯಾರ ಮಗ ನಿಮ್ಮ?
ನೀವು?
ನಾನು ಸಿಕ್ಕಾಪಟ್ಟೆ ಸಿನಿಮಾ ಮಾಡಿದ್ದೀನಿ, ನಂದು ಒಂದು ರಿಲೀಸ್ ಆಗಲಿಲ್ಲ.
ನೈಸ್. ನಮ್ದು ನಿಮ್ದು ಒಂದೇ.
ಇಲ್ಲ ಮೇಡಮ್, ನಿಮ್ಮದೇ ಬೇರೆ ನಮ್ಮದೇ ಬೇರೆ. ಮೇಡಮ್, ಈಗ ಶೂಟಿಂಗ್ ಸ್ಟಾರ್ಟ್ ಮಾಡ್ಬಿಡೋಣ.
ಓಕೆ,
ಸಿನಿಮಾ ಕತೆ ಏನು ಗೊತ್ತಾ ಮೇಡಮ್?
ಹೇಳಿ.
ಹುಡುಗ ಮೈಲಾರಿ ಮೇಡಮ್. ಒಂದು ಆತ್ ಅವನ ಮೈ ಮಾರಿ, ಮೈ ಮಾರಿ ಅಲ್ಲ ಮೇಡಮ್, ಅವನು ಅವ ಅಂಥ ವ್ಯಕ್ತಿ ಅಲ್ಲ ಅವನು.
ಮೈಲಾರಿ. ಆ
ಮೈಲಾರಿ ಎಲ್ಲ ಮಾರ್ಕೋತಾನೆ, ಮೈ ಮಾರ್ಕೊಳ್ಳಲ್ಲ ಅವ.
ಮೈಲಾರಿ. ಓಕೆ.
ಮೇಡಮ್, 10 ವರ್ಷ ಲವ್ ಮಾಡಿರ್ತಾನೆ ಮೇಡಮ್. ನಿಮ್ ಲವ್ ಮಾಡಿ 10 years, 10 ಸಾಲ 10 ಏ ನಿಮ್ಮ ಅದೇ 10 ವರ್ಷ.
10 ವರ್ಷ, 10 years, 10 ಸಾಲ್, 10 ವರ್ಷ. ನಾ ಈ ಸಿನಿಮಾ ಮಾಡಲ್ಲ, ಹೋಗ್ತೀನಿ.
ಏ ಸ್ವಾಮಿ ಮೇಡಮ್, ಕಾಲ್ ಬೀಳ್ತೀನಿ, ಎಲ್ಲದಕ್ಕೂ ಕರ್ಕೊಂಡೆ ಬರ್ಬೇಕಲ್ಲ ಮೇಡಮ್ ನಿಮ್ಮನ್ನ ಎಲ್ಲದಕ್ಕೂ. ಮೇಡಮ್, 10 ವರ್ಷ ಲವ್ ಮಾಡಿರ್ತಾನೆ, 10 ವರ್ಷ ಲವ್ ಮಾಡಿ ಬಿಟ್ಟೋಗ್ಬಿಟ್ಟಿರ್ತಾನೆ ಮೇಡಮ್ ನಿಮ್ಮನ್ನ,
10 ವರ್ಷ ಲವ್ ಮಾಡಿ ನಾನು ಹೇಳ,
ಬಿಟ್ಟೋಗ್ಬಿಟ್ಟಿರ್ತಾನೆ. ಹಾಂ ಹೇಳಿ ಮೇಡಮ್, ಹೇಳಿ. ಏಯ್ ಯಾಕೆ?
ಶ್ರುತಿ ಹಿಡ್ಕೊಳ್ತಾ ಇದ್ದೀನಿ.
ಹಾಂ ಹಿಡ್ಕೋ ಗಟ್ಟಿಗೆ.
3 2 1.
ಹಾಂ
ಓಕೆ, ಏನ್ ಮಾಡಿರ್ತಾನೆ?
ಬಿಟ್ಟೋಗ್ಬಿಟ್ಟಿರ್ತಾನೆ ಮೇಡಮ್.
ಓಕೆ,
ಓಕೆ,
ಹೇಳ್ತೀನಿ ಹೇಳ್ತೀನಪ್ಪ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
ಹಾಂ ಹೇಳ್ತಾನೆ. ಹಾಂ
ಬಿಟ್ಟಿ ಹೋಗಿ ಬೇಡ ನಂದು
ಏಯ್ ನಿಂದು ಯಾವ ಬಿಟ್ಟು ಹೋಗಿದ್ದಾನೆ ಇಲ್ಲಿ? ಬಿಟ್ಟು ಹಿಡ್ಕೊಳಕ ನಿಂತಾರ ಮುಂದ್ಗಡೆ. ಬಿಟ್ಟೋಗ್ಬೇಡ ನಂದು ಅಲ್ಲ, ಏಯ್ ಬಿಟ್ಟೋಗ್ಬೇಡ.
ನಿಂದು ಅವ್ರದ್ದು
ಏಯ್ ಯಾವಳ ಇವಳು? ಬಿಟ್ಟೋಗ್ಬೇಡ ನನ್ನ.
ನನ್ನ.
ಹಾ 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 ಮೇಡಮ್, ನೀವು ಜೋರಾಗಿ ಅಳ್ಬೇಕು madam.
Oh my God, I said ನಂದು. ಓಕೆ, ಲಿವ್ it. ಬಿಟ್ಟೋಗಿರ್ತಾನೆ. ಅವಾಗ ನಾನು ಏನ್ ಮಾಡಬೇಕು? Mylari, what nonsense is talking.
ಯಾಕೆ?
ಜೋರಾಗಿ ಎಳಿಬೇಕು ಹೇಳ್ತಾ ಇದ್ದೀನಿ.
ಏಯ್ ಎಳಿಬೇಕು ಅಲ್ಲ, ಅಳ್ಬೇಕು, ಅಳ್ಬೇಕು. ಕ್ರೈಯಿಂಗ್ ಕ್ರೈಯಿಂಗ್, ಹಾ ಕ್ರೈಯಿಂಗ್.
ಓ ಕ್ರೈಯಿಂಗ್. ನಾನು ಸರಿ ಅಲ್ಲ,
ಅಳಿ ಮೇಡಮ್, ಅಳಿ. ಏಯ್ ಬಾಯಿಂದ ಅಳು. ಹಾ ಹಾ ಓಕೆ, ಬಾಯಿಂದ ಅಳ್ರಿ.
ಇನ್ನೊಂದ್ಸಲಿ ಟ್ರೈ ಮಾಡ್ತೀನಿ. ಅದು ನನಗೆ ಒಂದು ಪ್ರಾಬ್ಲಮ್. ನಾನು ಚಿಕ್ಕ ಹುಡುಗಿ ಇರ್ಬೇಕಾದ್ರೆ ತುಂಬ ಅಳ್ತಾ ಇದ್ದೆ, ನಮ್ಮಮ್ಮ ನನಗೆ ಹೊಡಿತಾ ಇದ್ರು.
ಹಾ
ಸೊ ಇವಾಗ ಅಳ್ಬೇಕಾದ್ರೆಲ್ಲ ಇದು ಮುಂದೆ ಮುಂದೆ ಬರುತ್ತೆ ಸರ್.
ಹಾ ಅವ್ರದ್ದು ಬೇರೆ ಶೂಟಿಂಗ್ ನಡೆದೈತೆ ಮೇಡಮ್ ಅಲ್ಲಿ.
ಹೌದಾ? ಓಕೆ ಓಕೆ.
ಹಾ ಅವ್ರ ಶೂಟಿಂಗ್. ಹ್ಞೂ
ನಾ ಅಳ್ಬೇಕಾದ್ರೆಲ್ಲ ಇದು ಮುಂದೆ ಮುಂದೆ ಬರುತ್ತೆ.
ಅದು ನಿಮ್ಮವು ಹಡ್ದಾಳೋ ಏನು ಮಾಡ್ಯಾಳ ಯಾವ ಬಲ್ಲ, ಅದು ಹೆಂಗೆ ಬರ್ತೈತೆ ನೋಡ್ತೀನಿ ಮೇಡಮ್. ಇವಾಗ ಒಂದು ನಿಮಿಷ ಇರಿ. ಇವಾಗ ಅಳಿ ಮೇಡಮ್, ಅದು ಹೆಂಗಾರ ಒಯ್ಕೊಂಡು ಹೋಗೋತ್ತಾಗೆ. ಓಕೆನಾ
ಅಲ್ಕೊಂತ ಅಲ್ಕೊಂತ ಎಲ್ಲಿಂದ ಬರ್ಬೇಕು?
ಮೇಡಮ್? ಅಲ್ಲಿ ಮರ ಕಾಣುತ್ತೆ ಗೊತ್ತಾ?
ಉದರ್ ಪೇಡ್ ಹೈನಾ, ಬಡ ಪೇಡ್.
ಆ ಪೇಡಿದೆಯಲ್ಲ, ಆ ಹಸಿರು ಮರ ಇದೆಯಲ್ಲ, ಆ ದೊಡ್ಡ ಪೇಡ್ ಅಲ್ಲಿದೆಯಲ್ಲ.
ಓ, ಅಲ್ಲಿ ಹಸಿರು ಮರ, ದೊಡ್ಡದು ಪೇಡ್ ಇದೆ ಅಲ್ಲ ಅಲ್ಲಿ, ದೊಡ್ಡದು ಅಲ್ಲಿ ಕಾಣ್.
ಅದೇ ಮರ, ಅಲ್ಲಿಂದ ಬರ್ತೀಯ? ರೆಡಿನಾ?
ಸರ್.
ಹಾ.
ತುಂಬಾ ದೂರ ಆಗತ್ತೆ ಸರ್.
ದೂರ? ಒಂದು ಕೆಲಸ ಮಾಡಿ, ಅಲ್ಲಿ ಬಂಡೆ ಕಾಣಿತ ಗೊತ್ತಾ ಮೇಡಮ್?
ಬಂಡೆ ಕಾಲಪತ್ತೆ.
ಆ ಕಾಲ ಪತ್ತರ್ ಇದೆಯಲ್ಲ, ಆ ದೊಡ್ಡ ಅಲ್ಲಿ ಇದೆಯಲ್ಲ, ಆ ಹೋಗಿ ಕೂತ್ಕೊಂಡ್ಬಿಡು.
ದೊಡ್ಡ ಬಂಡೆ ಅಲ್ಲಿದೆಯಲ್ಲ, ಅಲ್ಲೇನ್ ಮಾಡ್ಬೇಕು?
ಅಲ್ಲಿಂದ ಬರ್ತೀಯಮ್ಮ?
Okay sir.
ರೆಡಿನಾ? ಓಕೆ.
ಸರ್, ದೂರ ಆಗತ್ತೆ.
ದೂರ ಆಗುತ್ತೆ. ಒಂದು ಕೆಲಸ ಮಾಡು, ಅವಾಜ್ ಆಗಲಿಂದ ನಿನ್ನ ನೋಡಕತ್ತಾನ ಭಾಳ.
ಇವರಾ? ಓಕೆ.
ಅದನ್ನ ತೊಡೆ ಮೇಲೆ ಕೂತ್ಕೊಂಡ್ಬಿಡು.
ಹಾ,
ಏ ಬರ್ಗಟ್ಟೋಳೆ, ಹೋಗಿ ತೊಡೆ ಮೇಲೆ ಕೂತ್ಕೋ. ಕಾಲಿಂದ ಹಿಂಗೆ ಚಿಮ್ ಹೋಗಿತಾನೆ, ಇಲ್ಲಿ ಬಂದು ಬೀಳ್ತಿ. ಓಕೆನಾ?
ದೂರ ಆಗತ್ತೆ ಸರ್.
ದೂರ ಆಗೈತೆ. ಇವಳು ಯಾರ ಬೆಂಗಳೂರು ಬಿಟ್ಟು ಬರ್ತೀರಿ ನಮ್ಮ ಟಮ್ ಟಮ್
ಇಲ್ಲ ಇಲ್ಲ ಸರ್, ಸಾಂಗ್ ಹಾಕಿನ ಅಲ್ಲಿಂದಲೇ ನಾ ಬರ್ತೀನಿ.
ಬರ್ತೀಯಾ?
Yes sir.
ರೆಡಿನಾ?
Yes sir.
Roll camera, music, next next ಇರೋದು.
Thank you sir.
ನಿಮ್ಮ ಬೂಟ್ ಗಿಡ್ತ ಹೊಡೆದು ಬಿಡ್ತಾರೆ. ಹೊತ್ತಿಕ್ಕಿತ್ತಲ್ಲ, ಹಿಚಿಕ್ ಹಿಚಿಕೆ ಕೊಂದು ಬಿಟ್ರಿ ನಮ್ಮನ್ನ.
Thank you sir.
ಬಾಯ್ ಮೇಡಮ್, ಇವಾಗ ಲಿರಿಕ್ಸ್ ಮೇಡಮ್.
ಇವಾಗ ಏನು ನನಗೆ ಲಿರಿಕ್ಸ್ ಯಾವ ಸಾಂಗ್?
ಹಾಂ, ಸಾಂಗ್ ಯಾವ್ದು ಗೊತ್ತಾ ಮೇಡಮ್? ನೀ ಮೀಟಿದ
Wow, amazing,
ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ.
such a beautiful song.
Thank you so much.
ನನಗೆ ಚೂರು ಅರ್ಥ ಆಗಲಿಲ್ಲ. ಮೀಟಿತು ಅಂದ್ರೆ ಏನು?
ಮೀಟಿತ್ತು ಅಂದ್ರೆ ಹಿಂಗ ಆರೆ ಗುದ್ಲಿ ತಗೊಂಡು ಮೀಟ್ಕಂತ ಹೋಗೋದು.
ನಾನು ಹೇಳ?
ಹಾ ಹೇಳು. ಏಯ್ ಹಾ
ಶ್ರುತಿ ಹಿಡ್ಕೊಳ್ತಾ ಇದ್ದೆ. ನಿಂದು ಮೀಟಿತು,
ಏಯ್ ಅದಲ್ಲಮ್ಮ, ಯಾಕೋ ಕಟ್ ಮಾಡು.
ನಂದು ಮೀಟಿತು, ಅವ್ರದ್ದು ಮೀಟಿ ಇವ್ರದ್ದು ಮೀಟಿತು,
ಅದಲ್ಲಮ್ಮ, ಏಯ್ ಅದಲ್ಲ,
ಅಣ್ಣದು ಮೀಟಿತು.
ಏಯ್ ಅದಲ್ಲಮ್ಮ, ಹೋಗು ಹೋಗು, ಒಂದ್ಸಲಿ ಎಲ್ಲಾರ್ದು ಮೀಟ್ಕೊಂಡ್ ಬಂದ್ಬಿಡು ಹೋಗು. ಮೀಟಿತು ಅಲ್ಲ, ಮೀಟಿದಾ ದಾ ತೂ ನಿನ್ನ ಮಕ್ಕಕ್ಕೆ ನನ್ನ ಮೆಟ್ಟಿ ಸಿಗಾಕ ಈಗ ನಿಮ್ಮ ರೆಡಿನಾ?
Then ದಾ I said two. Thank you so much sir. ಈ ಸಾಂಗ್ ಬೇಡ, ಯಾವುದು?
ಈ ಸಾಂಗ್ ಬೇಡ, ಬೇರೆ ಸಾಂಗ್ ಮೇಡಮ್. ಯಾವ ಸಾಂಗ್ ಗೊತ್ತಾ ಮೇಡಮ್? ಬಲಗಣ್ಣು ಬಡಿದಾಗ ಬರಲಿಲ್ಲ ಯಾಕೆ ನೀನು, ಎಡಗಾಲು ಎಡವಿದರು ಸುಳಿವಿಲ್ಲ ಎಲ್ಲಿ ನೀನು.
Wow, so nice, such a beautiful song.
Thank you.
ಇದು ಅರ್ಥ ಆಗ್ಲಿಲ್ಲ, ಇಂಗ್ಲಿಷಲ್ಲಿ ಹೇಳಿ ನನಗೆ.
ಇಂಗ್ಲೀಷಲ್ಲಿ ಎಲ್ಲ ಹೇಳಿ ಕರ್ಕೊಂಬಂದರ್ಗೆ ಏನು ಹೇಳಿ ಮೇಡಮ್? ಬಲಗಣ್ಣು, right eyes, right eyes ಪಟಾಪಟ ಬಡ್ದಿಂಗ್, right ice ಪಟಾಪಟ ಬಡ್ದಿಂಗ್.
Right eyes, right eyes, right eyes, ಟಪಾ ಟಪ್ ಟಪಾ ಟಪ್
ಏಯ್ ಟಪಾ ಟಪ್ ಟಪಾ ಟಪ್ ಅಲ್ಲಮ್ಮ, ಪಟಾಪಟ ಬಡ್ದಿಂಗ್,
ಟಪಾ ಟಪ್
ಪಟ ಟಪಾ ಟಪ ಬಡ್ದಿಂಗ್, ಪಟ್ಕಾ ಪಟ್ಕಾ ಬಡ್ದಿಂಗ್.
ಪಟಕ ಪಟ್ಕ. Okay.
You why not coming towards blinks coming towards me, okay?
When my right eyes blinks, why are you not coming towards me? ಕನ್ನಡದಲ್ಲಿ ಹೇಳಿ,
ಬಲಗಣ್ಣು ಬಡಿ, ಬಲಗಣ್ಣು.
ಕಟ್ ಕಟ್ ಮಾಡಿ ಹೇಳಿ ನನಗೆ. ಸ್ಟಾಪ್.
ಬಾಳೆಹಣ್ಣು.
ಏಯ್! ಬಾಳೆಹಣ್ಣು ನಿಮ್ಮ ಅಮ್ಮನ್ ಸೇಬು ಹಣ್ಣು.
Thank you.
ಬಾಳೆಹಣ್ಣಲ್ಲಮ್ಮ, ಬಲಗಣ್ಣು.
ಬಲೆ ಕಣ್ಣು.
ಬಡಿದಾಗ.
ಆ?
ಬಡಿದಾಗ.
5 ರೂಪಾಯಿ.
5 ರೂಪಾಯಿ ಕೊಳ್ಳ, 10 ರೂಪಾಯಿ ಕೊಡ್ತಾರೆ, ಹೋಗ್ಬಿಡ ಅವ್ನು ಕೊಟ್ಟಾಕ. ಬಲಗಣ್ಣು.
ಬಲೆ ಕಣ್ಣು.
ಬಡಿದಾಗ.
ಪಟಿಟ ಪಟಿಟ.
ಹಂಗ ಕಕ್ಕೆಂಡಿ. ಬಡಿದಾಗ.
ಪತಿತಾಗ.
ಪಟಟಾಗ ಬರಲಿಲ್ಲ.
ಆ?
ಬರಲಿಲ್ಲ.
ಪಲಲೆ.
ಬರಲಿಲ್ಲ.
ಪಲಿಲಿ.
ಏ, ಹಂಗ ಸೆಟ್ಕೊಂಡು ಹೋಗ್ಬಿಡು. ಬರಲಿಲ್ಲ.
ಪಲಿಲಿಲ್ಲ.
ಯಾಕೆ ನಂಗೆ ಕೊಂದು ಬಿಡ್ತೀಯೇನೋ ನನ್ನ? ನೀನು ಕೊಲೆ ಮಾಡಕ್ ಬಂದಿ ಇಲ್ಲಿ ಯಾಕೆ?
ಯಾಕೆ?
ನೀನು.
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 ಏಯ್! ನೀನು.
ಏಯ್, ನೀನು.
ಏ ಉತ್ಮ ನನ್ನ ಬಾಯಿ ನೀ ನಾನು.
ನೀನು.
ಹಾ.
ನೀನ್ ಯಾಕೆ ಬರ್ಲಿಲ್ಲ?
ಅಲ್ಲಿ ನಮ್ಮ ಅಪ್ಪ ಬಿಡ್ಲಿಲ್ಲ. ಏಯ್, ಯಾವ ಹೇಳ್ತಾನ್ರಿ ಈಕಿಗೆ?
ಆಮೇಲೆ?
ಬಲಗಣ್ಣು ಬಡಿದಾಯ್ತಾ, ಎಡಗಾಲು.
ಆ?
ಯಾ ಅಲ್ಲ, ಎಡಗಾಲು. ಹಾ, ಏನ್ ಶಾಣೆ ಇದೀಯೋ ಮರ್ರೆ, ಹೋಗಿ 3 ದಿನ ಇಟ್ಗಾಯ್ಕಿನ.
ಬರ್ಲಾ?
ಆ ಹೋಗು, ನೀನೇನು ಅವ್ರ ಇವ್ರ ಲೆಕ್ಕ ಇಲ್ಲ, ನೀನ್ ಕಂಡ್ರೆ ಕೂಡ ಹೊಂಟು ಬಿಡ್ತೀನಿ.
Thank you sir, thank you so much.
ಹಾ ಎಡಗಾಲು.
ಎಲ್ಲಿಗೆ? ಎಕಡೆ?
ಎಡಗಾಲು.
ಎಕಡೆ ಕಾಲು?
ಎಕ್ಕಡ ಕಾಲು ಚಪ್ಪಲಿ ಎಡಗ, ಲೆಫ್ಟ್ ಲೆಗ್.
ಎಗಡಿ ಲೆಫ್ಟ್ ಲೆಗ್.
ಹಾ, ಎರಡು ಕಾಲು, ನಿಮ್ಮ ಅಜ್ಜಿ ನಾಲ್ಕು ಕಲ್ಲು.
ಎಗಡಿ ಕಾಲು. ಎಡಿ ಗಾಲು.
ಎಡಗಾಲು. ಎಡವಿದರು.
ಆ?
ಎಡವಿದರು.
ಎತ್ತಿ ಬಿಟ್ಟು.
ಹ್ಞೂ, ಎತ್ತಿ ಬಿತ್ತು ಇವ್ರ ಅಜ್ಜಿ ಎಂಬಿತ್ತು.
ಸರ್ ಪ್ಲೀಸ್, ಆ ಸಾಂಗ್ ಹಾಕ್ಬಿಡಿ, ನಾನು ಆಕ್ಟ್ ಮಾಡ್ಬಿಡ್ತೀನಿ.
ಅಷ್ಟು ಮಾಡಪ್ಪ. ರೆಡಿನಾ?
Yes sir.
Roll camera.
ಏ, ಇವ್ರದ್ದು ಹೋಯ್ತು.
ನಮ್ದು ಹೋಗಲ್ಲ, ಹೋಗಿಸ್ಬಿಟ್ಟಿಯಲ್ಲ, ಹುಚ್ಚನಾಗಿ ಕಡ್ದ ತಾನೆ ನಿನಗೆ.
ಈ ಸಾಂಗ್ ಅಲ್ಲಿ ನಂಗೆ ಇಷ್ಟ ಆಗಿದೆ ಯಾವ್ದು ಗೊತ್ತಾ?
ಯಾವುದು? ಬೈ ಕಡೆಗೆ ಸಾಂಗ್ ಬೇಡ ಇವಾಗ.
ಮತ್ತೆ?
ಡೈಲಾಗ್.
ಉದ್ದ ಉದ್ದ.
ಅವ್ನ್ ಕಟ್ ಮಾಡಿ ಕೊಡ್ತಾರಲ್ಲ, ಹಿಂದ್ ಕುಂತಾರಲ್ಲ.
ಹಾ. ಹೇಳಿ, ಯಾವುದು?
ಡೈಲಾಗ್ ಏನ್ ಗೊತ್ತಾ ಮೇಡಮ್?
ಏನು?
ನೀನು.
ಯಾರು?
ನೀನು. ಏ, ಇಂಗ್ಲೀಷ್ ಭಾಳ ಶಾಣೆ ಇದೀನಿ ನೀನು. ನೋಡಿ, ನಾನು 100ಕ್ಕೆ 100 ತಗೊಂಡೆ ಅಂತ. ನೀನು.
ಇವ್ರದ್ದು ಮತ್ತೆ ಮತ್ತೆ ಹೋಗ್ತಾ ಇದೆ, ಚೇಂಜ್ ಮಾಡಿ ಕೊಟ್ಬಿಡಿ ಅವ್ರಿಗೆ. ಏನು? You hey you not.
ಆಯ್ತು. Yes sir, ready sir.
Hello hello, ಹಾಂ ರೆಡಿನಾ ಮೇಡಮ್?
Yes sir.
Dialogue ಏನು ಗೊತ್ತಾ?
ಹಾಂ ಹಾಂ.
ಹಾಂ ಡೈಲಾಗ್ ಏನು ಗೊತ್ತಾ ಮೇಡಮ್?
ಏನು?
ನೀನು ನನ್ನ ಕಡೆ ಯಾಕೆ ಬರ್ತಾ ಇಲ್ಲ?
ಮೀನು. ಮೀನು.
ನನ್ನ ಕಡೆ ಯಾಕೆ ಬರ್ತಾ ಇಲ್ಲ?
ಮೀನು, ಫಿಶ್.
ಮೀನಲ್ಲ, ನೀನು ಯು ನನ್ನ ಕಡೆ ಯಾಕೆ ಬರ್ತಾ ಇಲ್ಲ?
ನೀನು ನಂದು ಅಡಿ ಯಾಕೆ ಬರ್ತಾ ಇಲ್ಲ?
ಏಯ್ ಅಡಿಯಲ್ಲಮ್ಮ, ಕಡೆ ಕಡೆ.
ತೊಡೆ. ವಡೆ.
ನೀ ನಿಮ್ಮ ಅಜ್ಜಿ ತಿಥಿ ಒಡೆ. ನೀನು ನನ್ನ ಕಡೆ ಹತ್ರ ಹಮರ ಪಾಸ್ ಹಮರ ಪಾಸ್ ಹಮರ ಪಾಸ್.
ಪಾಸ್ ಹತ್ರ ಪಾಸ್ ಹತ್ರ ಪಾಸ್ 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 ಪಾಸ್.
ಹಾ
ನೀನು ನನಗೆ ಹತ್ರ ಬಂಬರ ಪಾಸ್ ಕಡೆ ಪತ್ರ ಇಲ್ಲ.
ಹಾ ಬರ್ತಾ ಇಲ್ಲ.
ನೀನು ನನಗೆ ಹತ್ರ ಪಾಸ್ ಅಮರ ಪತ್ರ ಇಲ್ಲ.
10 ರೂಪಾಯಿ ಕೊಡ್ತಾ ಇಲ್ಲ, 20 ರೂಪಾಯಿ ಆಗಿದೆ ಈಗ.
ಇಲ್ಲ.
ಏಯ್ ನೀನು ನನ್ನ ಹತ್ರ ಯಾಕೆ ಇಲ್ಲ?
ನೀನು ನನಗೆ ಹತ್ರ ಪತ್ರ ಇಲ್ಲ.
ನಾನು ನಿನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ.
ಚಪ್ಪಲಿ ತಗೊಂಡು ಹೊಡಿತೀನಿ.
ಯಾಕೆ?
ನೀನ್ ಯಾಕೆ ಮಾಡ್ತೀಯ?
ನನಗೆ ಹುಚ್ಚಿಡ್ದು ಬಿಟ್ಟೈತೆ ಅದಕ್ಕೆ.
ಡೈಲಾಗ್.
ಡೈಲ್
ನೀನು ನನಗೆ ಹತ್ರ ನೀನು ನನಗೆ ಹತ್ರ ಪತ್ರ ಇಲ್ಲ, ನಾನು ನಿನಗೆ ಹತ್ರ ಪತ್ರ ಮಾಡ್ತೀನಿ.
ಏನೋ ಹೊಯ್ಕೊಂಡು ಹೊಯ್ಕೊಂಡು ಹೋಗತ್ತಾಗೆ.
Yes sir.
ಓಕೆನಾ?
Yes sir.
ಈ ಮೇಡಮ್ ಇದು emotion scene madam, climax madam.
Okay sir. Yes sir.
Madam music ಬರ್ತಾ ಇರುತ್ತೆ ಮೇಡಮ್, ಒಂದೊಂದೇ ಎಲೆಗಳು ನಿಮ್ಮ ತಲೆ ಮೇಲೆ ಬೀಳ್ತಿರುತ್ತೆ.
Okay sir. Yes sir.
ನೀವು ಡೈಲಾಗ್ ಹೇಳಬೇಕು madam, feeling.
Okay okay sir.
Madam ರೆಡಿನಾ madam?
Yes, I am ready sir.
Roll camera, action.
Yes. ಏ ಸಾಲೆ ಕುತ್ತೆ ಕಮೀನೆ, ಏ ಕ್ಯಾ ಹೇ?
ಮೇಡಮ್ ಅದು ಅಲ್ಲ ಮಿಸ್ ಆಗಿ ಅದು ಎಲ್ಲ
ನಾನು ಕಾರ್ಪೊರೇಷನ್ ಗಾಡಿನ ಕಸ ತಂದು ನನ್ನ ಮೈ ಮೇಲೆ ಹಾಕಕ್ಕೆ you nonsense.
ಅಲ್ಲ ಮೇಡಮ್, ಅದು ಸಾರಿ ಗೊತ್ತಾಗಲಿಲ್ಲ.
What kind of cinema is this?
ಹಂಗಲ್ಲ madam, sorry.
Get lost you idiot.
ಅಲ್ಲ ಮೇಡಮ್ ಅದು
ಜಾಸ್ತಿ ಮಾತಾಡಬೇಡ ನೀನು, you scoundrel. ಇಲ್ಲ ನೋಡು, ಎಲ್ಲ ಹೇತ್ಕೊಂಡು ಹೇತ್ಕೊಂಡು ಹೋಗ್.
ಏನು? ಏಯ್ ಏನ್ ಮಾತಾಡ್ತೀಯಮ್ಮ ನೀನು? ನೀ ಏನು ಮಾತಾಡ್ಬೇಡ, ಎಲ್ಲ ಎತ್ಕತ್ತೇನೆ ಸರಿನಾ? ನೋಡು,
ಸೈಡಿಂದ ಕ್ಲೀನಾಗಿ ಹೇತ್ಕೊಳ್ಳಿ,
ಏಯ್ ಎತ್ಕೊಳ್ಳೋದೇ ಎತ್ಕತ್ತೀನಿ, ಮತ್ತೆ ಅದು ಕ್ಲೀನಾಗಿ ಸೈಡಿಂದ ಎತ್ಕೋಬೇಕಂತ ಇವಳಿಗೆ.
ಚೇರ್ ಮೇಲೆ ಸ್ವಲ್ಪ ಹೇತ್ಕೊಳ್ಳಿ.
ಏಯ್ ನೀನು ಮಾತಾಡ್ಬೇಡ ಕಣಮ್ಮ, ಸಾಕಾ?
Mylari, if you don't mind, ತಲೆ ಮೇಲೆ ಸ್ವಲ್ಪ ಹೆತ್ಕೊಳ್ತೀರಾ?
ಆ ಹಾ ಹೋಗ, ಅವ್ನು ಕೂತ್ಕೊಂಡ್ಬಿಡ್ತಾನೆ ಬಾ. ಏಯ್ ಬಾಮ್ಮ ಈ ಕಡೆಗೆ ಬಾ, ಡೈಲಾಗ್ ಹೇಳ್ ಬಾ.
ಅಕ್ಕ, ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಅವರು ಹೆತ್ಕೊಳ್ತಾನೆ ಇಲ್ಲ.
ಅಮ್ಮ ಮುಗಿದ್ಮೇಲೆ ಎತ್ಕೋತಾರ ಬಿಡಮ್ಮ, ಅವನು ಅದಕ್ಕೆ ರೆಡಿ ಇದ್ದಾನ ಅವ್ನು, ಮತ್ತೆ ಪ್ಯಾಂಟ್ ತೆಗತ್ತಾನ ಬೇಡಮ್ಮ. ಮೇಡಮ್ ರೆಡಿನಾ? ಡೈಲಾಗ್ ಹೇಳಿ madam, climax madam.
Yes sir.
Madam ರೆಡಿನಾ ಮೇಡಮ್? ತಡಿ, ನಾನೇ ಡೈರೆಕ್ಟ್ರ್, ನೀನೇ. ಆ ಎಮೋಷ್ನಲ್ ಫೀಲ್, ಆ ಫೀಲ್ ಆಗ್ಬೇಕ ಬೇಡ ಹೀರೋಯಿನ್. ಮೇಡಮ್ ರೆಡಿನಾ?
Yes sir.
Madam mood, madam mood, emotional. ಹಾಂ ಆಕ್ಷನ್.
ನೀನು
ಹಾಂ
ನೀನು ನನಗೆ ಕತ್ರ
Cut cut, open madam, open.
ಎಲ್ಲರ ಮುಂದೆ.
ಎಲ್ಲ I dialogue open. ಓಕೆನಾ? ರೆಡಿನಾ ಮೇಡಮ್? ಪಕ್ಕಾ ಬರ್ಬೇಕು ಕ್ಲೈಮ್ಯಾಕ್ಸ್. ಸಿನಿಮಾ ನಿಂತಿರುತ್ತೆ ಇದ್ರ ಮೇಲೆ. ಏನಂತೀಯಪ್ಪ? ಹಾಂ ಮೇಡಮ್, ಯಾರು ಪಕ್ಕ ಅಲ್ಲ, ಸಿನಿಮಾ ಕ್ಲಿಯರ್ ಆಗಿ ಬರ್ಬೇಕು.
ಯಾರ ಪಕ್ಕ ಬರಬೇಕು ನಾನು? ಓಕೆ, S.
ರೆಡಿನಾ madam? Mood madam, mood. ಏಯ್ ಆ್ಯಕ್ಷನ್.
ನೀನು ನೀನು
ಹಾಂ ಹಾಂ ಹಾಂ, ಹೋಗಿ ಒಂದಕ್ಕೆ ಹೋಗ್ಬರ್ತೀಯಾ? ಹೇಳು.
ನೀನು ನನಗೆ ಹತ್ರ ಹತ್ರ ಹತ್ರ.
Cut cut, open madam, open. ಯಾಕೆ
ಅಲ್ಲೆಲ್ಲ ಹೇಗೆ ನೋಡ್ತಿದ್ದಾರೆ ನನಗೆ
ಮೇಡಮ್? ಈ ಸಿನಿಮಾ ಕ್ಲೈಮ್ಯಾಕ್ಸ್ಗೋಸ್ಕರ ಕಾಯ್ತಾ ಇದ್ದಾರೆ ಮೇಡಮ್ ಎಲ್ಲರೂ.
ನಿಜವಾಗ್ಲೂ.
ಪ್ಲೀಸ್ ಮೇಡಮ್, ಟೈಮ್ ವೇಸ್ಟ್ ಮಾಡಬೇಡಿ, ಬೇಗ ಬೇಗ ಟೈಮ್. ಎಲ್ಲ ರೆಡಿನಾ ಕ್ಲೈಮ್ಯಾಕ್ಸ್ ನೋಡೋಕ್ಕೆ? ಬರಲಿ ಒಂದ್ಸರಿ ಜೋರ ಚಪ್ಪಾಳೆ ಕ್ಲೈಮ್ಯಾಕ್ಸ್ಗೆ. ಅವ್ರಿಬ್ರು ಅವ್ನಿಗೊಬ್ಬನಿಗೆ ಕ್ಲೈಮ್ಯಾಕ್ಸ್ ತೋರಿಸ್ತೇನೆ, ನಾವು ಅಷ್ಟೇ ವೇಟ್ ಮಾಡಕತ್ತಾನ.
Yes sir, I am ready sir.
Madam ರೆಡಿನಾ? Madam mood, madam mood. ಏಯ್ ಆ್ಯಕ್ಷನ್.
ನೀನು ನೀನು ಯಾಕೆ ನನಗೆ ಕತ್ರ ಕತ್ರ ಕತ್
ಹ್ಞೂ ಹ್ಞೂ cut cut, open madam, open. ಏಕೆ
ಅಲ್ಲಿ ಆಂಟಿ ಎಲ್ಲ ನೋಡ್ತಾ ಇದ್ದಾರೆ ಅವರು.
ಪಾಪ ಇಷ್ಟೊತ್ತಾದ್ರೂ ಅದಕ್ಕೆ ನೋಡ್ತಾ ಇದ್ದಾರೆ ಅವರು.
ನಿಜವಾಗ್ಲೂ ಓಪನ್.
ಮೇಡಮ್ ಪ್ಲೀಸ್ ನೋಡಿ, ಇಷ್ಟೊತ್ತು ಮೊಬೈಲ್ ಜೇಬಲ್ಲಿ ಇಟ್ಕೊಂಡಿದ್ದ ಇವನು. ಈ ಕ್ಲೈಮ್ಯಾಕ್ಸ್ ಬಂದ್ಗಡ್ಲೆ ಇಲ್ಲಿ ತೆಗೆದಿದ್ದಾರೆ ಮೇಡಮ್, ಅವನಿಗೋಸ್ಕರ madam.
Sorry, serious.
I am very very serious about this cinema madam. Okay, ready? Climax ready ready, ಪಕ್ಕಾ ಬರ್ಬೇಕು ಸಿನಿಮಾ. ಮೇಡಮ್ ರೆಡಿನಾ? Madam mood, madam mood, action.
ನೀನು ನೀನು ಯಾಕೆ ನನಗೆ ಕಾತ್ರ ಪಾತ್ರ ಕಡೆ ಇಲ್ಲ, ನಾನು ನಿಂಗೆ ಕತ್ರ ಕಡ.
ಹಾಂ ಹಾಂ, cut cut, open madam, open. ಇದಕ್ಕೆ
ಸಾಲೆ ಕುತ್ತೆ ಕ್ಯಾ ಓಪನ್ ಕರ್ನಾ ಬೋಲ್.
ಅಲ್ಲ ಮೇಡಮ್, ಅಲ್ಲ
ಏನ್ ಓಪನ್ ಮಾಡ್ಬೇಕು? ಅವಾಗಿಂದ ಎಲ್ಲ ಬಿಚ್ಚಿ ಬಿಚ್ಚಿ ಇಡ್ತಾ ಇದ್ದೀನಿ, ಮತ್ತೆ ಓಪನ್ you non sense.
ಹಂಗಲ್ಲ ಮೇಡಮ್.
ಅಕ್ಕ ಇದು ಲಾಸ್ಟ್, ಇದ್ರ ಒಳಗಡೆ ಏನು ಇಲ್ಲ, ಏನ್ ಓಪನ್ ಮಾಡ್ಲಿ ನಾನು?
ಏಯ್ ಓಪನ್ ಅಂದ್ರೆ ಬಟ್ಟೆ ಓಪನ್ ಮಾಡಿ ಅನ್ಲಿಲ್ಲ, dialogue open ಆಗಿ ಹೇಳಿ ಅಂದೆ.
Then ಸಾಲೆ ಕುತ್ತೆ, you have communication problem.
Me
Yes, ನೀ ನನಗೆ ಡೈಲಾಗ್ ಓಪನ್ ಅಂತ ಹೇಳ್ಬೇಕಾಗಿತ್ತು.
ಹಾ
ನೀ ನನಗೆ ಓಪನ್ ಓಪನ್ ಹೇಳಿದೆ, ನಾನು ಎಲ್ಲ ಬಿಚ್ಚಿ ಬಿಚ್ಚಿ ಇಟ್ಟೆ.
ಹಾ,
ಇನ್ನು ಅರ್ಧ ಗಂಟೆ ಆದ್ರೆ ಇದನ್ನು ಓಪನ್ ಮಾಡ್ತಿದ್ದೀನಿ, ಯಾರಿಗೆ ಗೊತ್ತು. I don't want act in your movie, you just do one thing.
ಏನು?
ಎಲ್ಲ ಹೆತ್ಕೊಂಡು ಹೆತ್ಕೊಂಡು ಹೋಗು.
ಏಯ್ ಇಂಥ ಅವ್ಳು ಕರ್ಕೊಂಡು ನಮ್ಮ ಸಿನಿಮಾನೇ ಏತ್ಕೊಂಡು ಹೋಯ್ತು. ಅದಕ್ಕೆ ಹೇಳ ಸರ್, ನಾವ್ಯಾಕೆ ಸರ್ ಅಲ್ಲಿಂದ ಇಲ್ಲಿಂದ ಹೀರೋಯಿನ್ ಕರ್ಸ್ಬೇಕು, ಬಾಂಬೆಯಿಂದ ಫಾರಿನಿಂದ? ನೋಡಿ ಸರ್, ಇಲ್ಲೇ ಎಷ್ಟೆಷ್ಟು ಚೆನ್ನಾಗಿರೋ ಹುಡುಗಿರಿದ್ದಾರೆ. ಇಲ್ಲೇ ಮನಸ್ಸು ಅವನಿಗೇನು ಚೂಡಿದಾರ ಹಾಕ್ಲೆ ನಾನು ಹೀರೋಯಿನ್ ಮಾಡ. ಇಲ್ಲೇ ಒಂದು 50 ಜನ ಹೀರೋಯಿನ್ ಸಿಗ್ತಾರೆ, ಹಿಂಗೆ ಹುಡುಕಿದ್ರೆ ಒಂದು 100 ಜನ ಹೀರೋಗಳು ಸಿಗ್ತಾರೆ. ಇನ್ಮೇಲೆ ಕನ್ನಡ ಸಿನಿಮಾ ಮಾಡಿದ್ರೆ ಕನ್ನಡ ಪ್ರತಿಭೆಗಳನ್ನ ಹಾಕ್ಕೊಂಡೇ ಮಾಡೋದು. ಕನ್ನಡ ಸಿನಿಮಾ ಕನ್ನಡ ಥಿಯೇಟ್ರಿಗೆ ಬಂದು ನೋಡಿ. ಜೈ ಕರ್ನಾಟಕ ಮಾತೆ.
ಏನ ಆ ಏನಕತ್ತಿರೋ, ಏನ್ ಯಾರಿಗಾರ ಹಾಯ್ ಅನ್ನಕತ್ತಿರೋ? ಅಲ್ಲ, ಆಕೆ ಹಾಕೊಂತ ಹೊಂಟ್ಲಂದ್ರ ಮತ್ತೆ ಹಾದಾರ ಯಾರು ಮ್ಯಾಕ್ ಕೇಳೋದಲ್ಲ ಹೇಳಿ ಮತ್ತೆ.
ಏನ್ ನಾಯಿ ಏನಾಗತ್ತಿರೋ ಕೇಳು.